ಹೇಯ್, ಏನಿಂಗ್ ಕೂತಿದ್ಯಾ? ಶಾಂತ, ಶಾಂತ, ಯಾಕೆ ಹಿಂಗ್ ಕೂತಿದ್ಯಾ? ಎದ್ದು ನಡಿ ನೀನು.
ಏನ್ ನಡ್ದಾರು? ಏನ್ ನಡ್ದಾರ ನೀನೆ?
ಏಯ್, ಎದಳೆ, ಎದ್ದು ನಡಿ, ಕೆಲಸ ಮಾಡು. ಅಷ್ಟೊಂದು ಪಾತ್ರೆ ಬಿದ್ದಿದೆ, ಅಷ್ಟೊಂದು ಬಟ್ಟೆ ಬಿದ್ದಿದೆ, ಕುತ್ಕೊಂಡು ಏನು ಮಾಡ್ತಾ ಇದೀಯಾ ನೀನು? ಯಾವ ನೋಡ್ತಾ ಇದೀಯಾ?
ನಿನ್ನ ಬಾಯಲ್ಲಿ ಮುಣ್ಣಾಕಂದರು ಬರ್ಬಾರ್ದು ಬಂದು ಹೋಗ್ಬಿಟ್ಟದ ನಿನ್ನ ಬಾಯಿಗೆ, ಹೊಡಿಬಾರ್ದು ಹೊಡ್ಬಿಟ್ಟದ ನಿನ್ನ ಬಾಯಿಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು. ಯಾರಿಗೆ ಹೇಳ್ತಾ ಇದೀನಿ ನೀನು? ನಾನೇಕ್ ಮಾಡೋಣ ಕೆಲಸವೇ? ಕರ್ಕ ಬಂದಿದ್ದೆಲ್ಲ ಬಿರಿಯಾನಿ ಗಿತ್ತಿ ಮದುವೆ ಮಾಡ್ಕೊಂಡು ಹೋಗಿ ಮಾಡ್ತಾಳೆ ಅವಳು, ಮಾಡಿಸ್ಕೋ ಉಣ್ಣೋಗು ನೀನು. ನನಗೆ ಹೇಳ್ತಾ ಇದೀನಿ ನೀನು, ನಾನೇಕ್ ಮಾಡೋಣ ನಾನು? ಇಷ್ಟು ದಿವ್ಸ ಮಾಡ್ತಿದ್ದೆ, ಈಗ ನಾನು ಮಾಡಕ್ಕೆ ನಿನ್ನ ಮೇಲೆ ಕೆಲಸವ ನಾನೇಕ್ ಮಾಡೋಣ? ನಾನೇನು ಈ ಮನೆ ಜೀತ ಆಳದ? ನಾನು ಈ ಮನೆಗೆ ಹಿರಿ ಸೊಸೆ ಗೊತ್ತಾ? ನಾನೇಕ್ ಮಾಡೋಣ ನಾನು? ನನ್ನ ಕೆಲಸ ಪಲ್ಸ ಹೇಳೋರು ಮಾತ್ರ ನಾನು ಸುಮ್ಮನೆ ಇರಕ್ಕೆ ನಾನು. ನಿಮ್ಮ ಹೇಗೆ ಬೆಂಕಿ ಅಕ್ಕ ನಿಮ್ಮನ್ನ ಏನು ಅನ್ಕೊಬಿಟ್ಟಿದ್ದೀನಿ ನಾನು? ನೀನು ಏನು ಅನ್ಕೊಬಿಟ್ಟಿದ್ದೀಯ ನೀನು? ಪರವಾಗಿಲ್ವಾ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಹೋಗು ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಮಾಡ್ತಾಳೆ ಅವಳು. ನೀನು ಇರ್ತೀಯ ಒಟ್ಟು ಮಾಡಿಸ್ಕೋ, ಕರ್ಕ ಬಂದಿದ್ದೀಯಲ್ಲ ಎಣ್ಣೆ ಇರ್ತಿ ಅನ್ಕೊಂಡು ಅವಳು ಮಾಡ್ತಾಳೆ, ಹೋಗು. ನಾನೇಕ್ ಮಾಡನೆ? ನನಗೇನು ಹಣೆ ಬಂದಿಲ್ಲ ಕಣ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ನನಗೆ ಎಣ್ಣೆ ಬಿಡ ನೀನು ಯಾವ ಕೆಲಸ ನಾನು ಮಾಡೋಕ್ಕೂ ಇಲ್ಲ ನಾನು.
ಏಯ್, ಏನೇ ದುರಂಕಾರ ಆಡ್ತೀಯ ನೀನು? ಬೇವರ್ಸಿ ಮುಂಡೆ, ನನ್ನ ಮನೆಗೆ ಬಂದ್ಬಿಟ್ಟು ನಿನ್ನ ಕರ್ಕೊ ಬಂದಿರೋದು ಏನು ಸುಖದ ಸುಪ್ಪತ್ತಿಗೆಯಲ್ಲಿ ಇರ್ಸಕ್ಕಲ್ಲ ಕಣೆ. ನಿನ್ನ ಕೆಲಸದೋಳು ಕೆಲಸದೋಳ ಥರ ಇರು, ಆಯ್ತಾ? ನಿನ್ನ ಕೆಲಸ ಮಾಡಕ್ಕೆ ಬಿಟ್ಟು ಕರ್ಕೊ ಬಂದಿರೋದು ನಿನ್ನ, ಆರಾಮಾಗಿರೋಕ್ಕೆಲ್ಲ ನಿನ್ನ ಕರ್ಕೊ ಬಂದಿರೋದು. ಸ್ಟೂಪಿಡ್ ನಾನ್ ಸೆನ್ಸ್. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಎದ್ದು ಕೆಲಸ ಮಾಡಿದ್ರು ಸರಿ, ಇಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ಹೋಗೆ ಹೋಗೆ, ಎದ್ದು ಕೆಲಸ ಮಾಡೋಗೆ.
ನಾನು ಮಾಡಕ್ಕಿಲ್ಲ ನಾನು ಯಾವ ಕೆಲಸ ಮಾಡಕ್ಕಿಲ್ಲ, ಎಂಥದ್ದು ಮಾಡಕ್ಕಿಲ್ಲ ನನ್ ಕತ್ತು. ಹೋಗು, ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತು ಕಿತ್ತ ಬಿಡ ನೀನು. ಯಾರಿಗೆ ಹೇಳ್ತಾ ಇದೀನಿ ನೀನು? ಕೆಲಸ ಮಾಡು ಅಂದ್ಬಿಟ್ಟು ನಾನೇಕ್ ಮಾಡೋಣ ಕೆಲಸ? ನಾನು ಮಾಡಕ್ಕಿಲ್ಲ ನಾನು.
ಏನಂದೆ? ನನಗೆ ಎಂತಿರಿಕೋ ಮಾತಾಡ್ತೀಯ ನೀನು? ಇನ್ಯಾರ ಕೆಲಸ ಮಾಡ್ತಾರೆ? ಇನ್ಯಾರು ಮಾಡ್ತಾರೆ? ನೀನು ಕೆಲಸ ಮಾಡ್ತಾನೆ ಯಾರು ಮಾಡ್ತಾರೆ? ಅವಳು ಗೊತ್ತಾಗುತ್ತಾ? ನನ್ನ ಡಾರ್ಲಿಂಗ್ಗೆ ಗೊತ್ತಾಗುತ್ತಾ?
Darling, I don't know work yeah. ತಿರ್ಗಾ ಇಂಗ್ಲೀಷ್ ಬೈಲ್ ಮುನಾಕ ಅಂದರು. ಒಣೆ ಒಣೆ ಮಾಡೋಣ ಕೆಲಸವ. ಗಂಡನ್ಗೆ ಎತ್ತ ಎತ್ತ ಕೊಟ್ಟಿದ್ದೀನಿ, ಹೇಳ್ಕೊಟ್ಟಿದ್ದೀನಿ. ಚಾಡಿ ಮತ್ತೆ ಚಾಡಿ ಮಾತು ಹೇಳ್ಕೊಟ್ಟು ಏನೋ ಕಾಲ್ ಮಳ್ಳಿಯಾಗಿ ನಿಂತಿದ್ದೀನಿ ನೀನು. ಆ ನನ್ನ ಗಂಡ ನಿನ್ ಗುಡ್ ಬಂದ್ಬಿಟ್ಟು ನಾನು ಭಾಳ ಹಾಳು ಮಾಡ್ದಲ್ಲ ನೀನು. ಉದ್ದಾರ ಆದಿನ ನೀನು? ಯಾಕೆ ಕೊಟ್ಟು ಹೋಯ್ತೀನಿ ನೀನು? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ನಾಚಿಕೆ ಮಾನ ಮರ್ವಾದಿ ಏನೂ ಇಲ್ಲ ನಿನಗೆ, ಏನೂ ಇಲ್ವಣ ನಿನಗೆ. She's what I talking yeah? I don't know, I don't know Kannada. Kannada ಗೊತ್ತಿಲ್ಲ. ಓಹೋನೇ, ಕೂತ್ಕೋ. ನಾಟಕ ಎಲ್ಲ ಚೆನ್ನಾಗಿ ಗೊತ್ತು, ಕೂತ್ಕೋ ಕೂತ್ಕೋ.
ಏಯ್, ನನ್ನ ಡಾರ್ಲಿಂಗ್ ಬಗ್ಗೆನೇ ಮಾತಾಡ್ತೀನಿ, ನನ್ನ ಡಾರ್ಲಿಂಗ್ ಬಗ್ಗೆನೇ ಮಾತಾಡ್ತೀಯಾ? ಎಷ್ಟು ಕೊಬ್ಬು ನಿನಗೆ, ಎಷ್ಟು ಕೊಬ್ಬು!
ಆ, ಅಯ್ಯೋ, ನಿನ್ನ ಕೈ ಕಾಲು ಸೇದೋಗ ನಿನ್ ಬರ್ಬಾರ್ದು ಬಂದೇ ಹೋಗೋದು ನೀನು. ನಿನ್ನ ಹೆಕ್ತಿ ಬೆಂಕಿಗ ನನಗೆ ಯಾಕ್ಲ ಒದ್ದೆ ಅವಳು ಮಾತು ಕಟ್ಕೊಂಡು ಕಟ್ಕೊಂಡು.
ಏಯ್ ನೋಡೇ, ನಾನು ಹೇಳಿಲ್ವಾ, ನಾನು ಇವಳು ನನ್ನ ಮದುವೆಕ್ಕಿಂತ ಮುಂಚೆನೇ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದು. ಅವಳು ಕೆಲಸ ಬರಲ್ಲ ಅಂದ್ಬಿಟ್ಟು ಒಬ್ರು ಕೆಲಸ ತಾಳ್ಬೇಕು, ಕೆಲಸ ತಾಳಿಗೆ ಸಂಬಳ ಕೊಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂದ್ಬಿಟ್ಟು ನಿನ್ನ ಮದುವೆ ಆಗಿದ್ದು ನಾನು, ಗೊತ್ತಾ? ಇವಾಗ ಕೆಲಸ ಮಾಡ್ದೆ ನಾಟಕ ಆಡ್ತಾ ಇದ್ದೀನಿ ನೀನು. ನನ್ನ ಡಾರ್ಲಿಂಗ್ ಕೆಲಸ ಮಾಡೋಕ್ಕಾಗುತ್ತಾ? ಏನೋ ಹಿಂಗೆ ಆಡ್ತಾ ಇದೀಯ ನೀನು? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಎದ್ದು ಕೆಲಸ ಮಾಡಿ ನಡಿ.
ಆ, ನಾನು ತೀಟ್ ಬಂದದ ಬಾ ಕೆಲಸ ಮಾಡೋಕ್ಕೆ ಮಾಡ್ತೀನಿ. ನೀನು ಕೆಲಸ ಮಾಡ್ಕೊಟ್ಟನು. ನೀವಿಬ್ರು ಚೆನ್ನಾಗಿ ಸೋಕಿ ಮಾಡ್ಕೊ ತಿರ್ಗಿ, ನಾನು ಕೆಲಸ ಮಾಡ್ತೀನಿ. ಎಷ್ಟು ಬಟ್ ಕೇಳ್ತಾ ಇದೀನಿ ನೋಡು.
ನೀನು ದುರಂಕಾರಕ್ಕೆ ಬೆಂಕಿ ಇಕ್ಕ, ಏನೇ ಆಡ್ತಾ ಇದೀಯಾ? ಏನು ಆಡ್ತಾ ಇದೀಯಾ ನೀನು? ಏನು ಅನ್ಕೋಬಿಟ್ಟಿದೀಯ ನೀನು?
ಏನು ಅನ್ಕೊಂಡಿದ್ದಾನು? ಏನು ಅನ್ಕೊಂಡಿದ್ದಾನು? ನೀನೇನು ಅನ್ಕೊಂಡಿದ್ದೀನಿ ನೀನು? ನಿನ್ ದುರಂಕರ್ಕೆ ಬೆಂಕಿ ಹಾಕ್ಲಿ ಹೋಗು. ಅವ್ನ ಮಾತು ಕಟ್ಕೆ ಕಟ್ಕೆ ಹೊಡ್ದಿ ನಿನ್ ಕೈ ಕಾಲು ಸೇದೋಗ.
ಏಯ್, ಎದ್ದು ನಡಿಯೇ, ನಡಿಯೇ, ಕೆಲಸ ಮಾಡು. ಎದ್ದು ನಡಿ ಅಂತ ಹೇಳ್ತಾ ಇರೋದು.
ನಾನು ಇಲ್ಲಿ ಸಾಯಿಸಿದ್ರು ಸಿಕ್ಕಿಲ್ಲ, ಬೇಕಾ ಸಾಯಿಸೇ ಬಿಡು. ನಾನು ಮಾತ್ರ ಕೆಲಸ ಮಾಡಕ್ಕಿಲ್ಲ ನಾನು. ಅವಳಿಗೆ ನಾನು ಕೆಲಸ ಮಾಡ್ಕೊಡ? ನಾನು ಹಿರಿಯ ಹೆಂಡ್ತಿ ನಾನು. ನಾನು ನಿನ್ನ ಹಿರಿಯ ಹೆಂಡ್ತಿ.
ಓಹೋ, ಏನು ಇವಳು ಫ್ರೆಶ್ ಮಾಲು, ಹಿರಿಯಂತಿ ಅಂತ ಹಿರಿಯಂತಿ. ನಾಚಿಕೆ ಆಗಲ್ವಾ ನಿನಗೆ? ಹಿರಿ ಗಂಡನ್ ಬಿಟ್ಬಿಟ್ಟು ಓಡ್ ಬಂದವಳು ನೀನು. ಗಂಡನ್ ಬಿಟ್ಟು ಎರಡು ಮಕ್ಳು ಬಿಟ್ಟು ಓಡ್ ಬಂದವಳು. ಏನು ಇವಳು ದೊಡ್ಡ ಇವಳು ಇವಳು. ಥೂ, ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ? ನಾನಿನ್ನ ಗಂಡಸು ಕರೆದೆ ಕಣೆ, ಬರೋ ಅಂತ ನಿನ್ನಂಥ ಲೋಫರ್ಗಳಿಗೆ ಹೇಳ್ಬೇಕು ನಿನಗೆ. ಯಾಕೆ ಬಂದೆ ನೀನು? ಯಾಕೆ ಬಂದೆ ನೀನು? ಇವಾಗ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಲಿಲ್ಲ ಅಂದರೆ ಮನೆ ಕೊಡಿಸ್ತೀನಿ.
ನಾನೇಕೆ ಹೋಗನೆ? ನಾನು ಇಲ್ಲೇ ಸತ್ರು ಹೋಗಿಲ್ಲ ನಾನು. ನಾನೇಕೆ ಹೋಗನೆ? ಮನೆ ಬಿಟ್ಟು ಯಾಕೆ ಹೋಗೋಣ ನಾನು ಅಂತ ನನಗೆ ಹಣೆ ಬರ ಬಂದಿದ್ದದ ಹೋಗೋಕ್ಕೆ? ನಾನು ಹೋಯ್ಕಿಲ್ಲ ನಾನು. ಯಾವ ಹೇಳಿದ್ರು ಅಷ್ಟೇ, ಯಾವನ್ ಹೇಳಿದ್ರು ಅಷ್ಟೇ, ಹೋಯ್ಕಿಲ್ಲ ಅಂದಮೇಲೆ ಹೋಯ್ಕಿಲ್ಲ. ನನಗೇನು ಹಣೆ ಬರ್ ಬಂದಿಲ್ಲ ಹೋಗೋಕ್ಕೆ. ಓ, ಏನು ಅನ್ಕೊಬಿಟ್ಟಿದ್ಯೋ ಕಣೆ, ಏನು ಅನ್ಕೊಬಿಟ್ಟಿದೀಯೋ? ನೀವೆಲ್ಲ ಅವತಾರಗಳು ನಾನು ನಡೆಯಕ್ಕಿಲ್ಲ. ಏನು ಅನ್ಕೊಬಿಟ್ಟಿದ್ದಿ ನೀನು? ನೀವು ಪರವಾಗಿಲ್ಲ, ಏನು ಹೇಳ್ದಷ್ಟು ಓಡೋಯ್ತಾಳೆ ಅನ್ಕೊಬಿಟ್ಟಿದ. ಹಣೆ ಬರ್ ಬಂದದೆ ಬಾ ಹೋಗೋಕ್ಕೆ ನನಗೆ, ಹೋಗೋಕ್ಕೆ ಹಣೆ ಬರ್ ಬಂದದ ನನಗೆ. ನೀವು ಎಷ್ಟು ಬೆಂಕಿ ಕಂದರು ಬಾಯಿ ಮುಚ್ಕೊ ಹೋಗು, ಜಾಸ್ತಿ ಮಾತಾಡಬೇಡ ನೀನು. ನಾನು ಸತ್ರು ಹೋಯ್ಕಿಲ್ಲ ನಾನು, ನಾನು ಕೆಲಸನೂ ಮಾಡೋಕ್ಕಿಲ್ಲ ನಾನು. ಅದೇನು ಮಾಡಿ ಮಾಡು ನೋಡ್ತೀನಿ ನಾನುವೇ. ಊರಲ್ಲಿ ಹಾಲುವನ ಉಂಡೋರ್ ಜನನೇ ಇಲ್ವಾ, ಒಪ್ಪಿಸ್ತೀನಿ. ನನ್ನ ತಲೆಗೆ ಸುಟ್ಟು ಕರ್ಕವನ್ ಊಟಿಗ ಒಡೆಯೋದು ಬಿಡೋದು ಮಾಡ್ತಾನೆ ಅಂತ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಾನು. ನಾನು ಸುಮ್ಮನೆ ಬಿಡೋ ಮಗಳಲ್ಲ ನಾನು, ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ದೀನಿ ನಿನ್ನ. ಹಾಂ, ನೋಡ್ಕೊ ನಿನ್ನ ಕಂಬಿ ಅನ್ಸಂಗೆ ನಾನು ಮಾಡಿನಾದ್ರೆ ಕೇಳು, ಹೆಂಗೆ ಮಾಡ್ತೀನಿ ಅನ್ಬಿಟ್ಟು ನಿನ್ನ.
ಏನೇ ನನಗೆ ಇಂತಿರಿಕ ಮಾತಾಡ್ತಾ ಇದ್ದೀನಿ ನೀನು? ಹೊರಗಡೆ ಹೋಗ್ತಾ ಇದ್ದೀನಿ, ಬರೋ ಹೊತ್ತಿಗೆ ಎಲ್ಲ ಕೆಲಸ ಮಾಡಿದರೆ ಸರಿ ನೀನು, ಇಲ್ಲ ಅಂದರೆ ನೀನು ಸುಮ್ಮನೆ ನಾನು ಬಿಡಲ್ಲ. ನಾನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ. ನಾನೆಂತ ಹುಚ್ಚುಬಡಿದ ಅಂತ ಇನ್ನೂ ನಿನ್ಗೆ ಗೊತ್ತಿಲ್ಲ. ನಾನು ಸರಿ ಇಲ್ಲದ ಹೊತ್ತಿಗೆ ನಮ್ಮ ಅವ್ವನ್ನೇ ಇಟ್ಕೊಂಡಿಲ್ಲ ಮನೆ ಒಳಗಡೆ ನಾನು. ಅಂಥದ್ರಲ್ಲಿ ನಿನ್ನ ಇಟ್ಕೋತೀರ ನಾನು. ನಾನು ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಬಿದ್ದಿದ್ರೆ ಸರಿ, ಇಲ್ಲ ಅಂದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ನಾನು ಡೋರಿನ ಕೆಲಸ ಮಾಡೋಕ್ಕಾಗಲ್ಲ, ಎದ್ದು ಕೆಲಸ ಮಾಡೋಗೆ. ಏನು ಕತ್ತೆಗೆ ವಯಸ್ಸಾಗಂಗಾಗಿದೆ? ನನಗಿಂತ 10 ವರ್ಷ ಹಿರಿಯನು. ಹೇಗೆ ಬಂದೆ ನೀನು? ಹಾಂ, ನಾನು 10 ವರ್ಷ ಕಿರಿಯನಲ್ವ ನಿನಗಿಂತ? ತಮ್ಮನ ವಯಸ್ಸಿನ ಜೊತೆ ಹೇಗೆ ಬಂದೆ ನೀನು? ಮಾನ ಮರ್ವದಿಲ್ವಾ? ಮಾನ ಮರ್ವದಿಲ್ವೇನೆ? ನಾನೇನೋ ಒಬ್ಬ ಕೆಲಸದವ್ರು ಬೇಕು ಅಂದ್ಬಿಟ್ಟು ನೀನು ಕರ್ಕೊಬಂದೆ. ನೀನೇಕೆ ಬಂದೆ ನೀನು? ಯಾಕೆ ಬಂದೆ ನೀನು?
ಥೂ, ನಿನ್ನ ನಾಚಿಕೆ ನಿನ್ನ ಜನ್ಮಕ್ಕೆ. ಬಣ್ಣ ಬಣ್ಣದ ಮಾತಾಡ್ಬಿಟ್ಟು ನಿನ್ನ ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಬೊಗಳ್ದಲ್ಲ ನನ್ನ ಆಟ್ಕಳ್ನೆ. ನೀನು ತಿಥಿ ಮಾಡ, ನೀನು ಹಬ್ಬ ಮಾಡ ಮುಂಡೆ ಮಗನೇ. ಊರವ್ರಿಗೆಲ್ಲ ಸಾವಾಯ್ತದಲ್ಲ, ಅಲ್ಲಿ ಆಕ್ಸಿಡೆಂಟ್ ಆಗದೆ ಇಲ್ಲಿ ಆಕ್ಸಿಡೆಂಟ್ ಆಗದೆ ಅಂತದಲ್ಲಿ ನಿನ್ಗೆ ಆಕ್ಸಿಡೆಂಟ್ ಆಗಿ ನಿಂತ್ಕೊಳ್ಳೆ. ಓ, ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸು, ನಿನ್ಗೆ ಒಳ್ಳೇದಾಕಿಲ್ಲ ನಿನಗೆ. ಸುಮ್ಮನಿದ್ದೋಳ್ನ ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ನೀನು. ಅವ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ ನಿನ್ನ ಗಂಡ ಅಂದಲ್ಲೋ. ನನ್ನ ಗಂಡ ಕಾಲು ಸಂದಲ್ಲಿ ನುಗ್ಗಿದ್ರು ಅವ್ನು ಬುದ್ಧಿ ಕಲಿಯಕ್ಕೆ ಹಾಕಿಲ್ಲ ನೀನು. ನನ್ನ ಗಂಡ ಒಂದು ದಿವಸ ಹಿಂಗೆ ಹೊಟ್ಟೆ ಉರ್ಸ್ನಿಲ್ಲ, ಒಂದು ದಿವಸ ಕೆಲಸ ಮಾಡುವಂತ ಬಾಯ್ಬಿಟ್ಟು ಹೇಳಿಲ್ಲ ಅವನು.
ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದವ್ರನ್ನ, ಅಲ್ಲಿ ಅಷ್ಟು ಚೆನ್ನಾಗಿದ್ದೋಳ ನನ್ನ. ನಿನ್ನ ಗಂಡ ಕುಡಿತಾನೆ, ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ. ನಾನು ಅಲ್ಲಿ ಕರ್ಕೊ ಹೋಗ್ತೀನಿ, ಇಲ್ಲಿ ಕರ್ಕೊ ಹೋಗ್ತೀನಿ, ಅಲ್ಲಿ ಸುತ್ತಿಸ್ತೀನಿ, ಇಲ್ಲಿ ಸುತ್ತಿಸ್ತೀನಿ, ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ಅಂತ ಏನೇನೋ ಇಲ್ದೋದ್ರೆ ಹೇಳಿ ನನ್ನ ತಲೆ ಕೆಡಿಸ್ಬಿಟ್ಟು ಇವತ್ತು ನನ್ನ ಜೀವನ ಹಾಳು ಮಾಡ್ದಲ್ಲ ಮುಂಡೆ ಮಗನೇ. ಉದ್ಧಾರ ಅದ್ಯಾ ನೀನು? ನೀನು ವಾಡ ಬಡಿ ಕತ್ತರು ಸಾಕು. ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕೆಲಸನೂ ಮಾಡೋಕ್ಕಿಲ್ಲ, ನಾನು ಬಿಟ್ಟುಟು ಹೋಗ್ಕಿಲ್ಲ. ನಾನು ಇಲ್ಲೇ ಇರ್ತೀನಿ. ನೀನೇ ಅಡುಗೆ ಮಾಡಿಕೊ ನನಗೆ, ನಾನು ಇಲ್ಲೇ ಉಣ್ಕೊ ಕೂತ್ಕೊತೀನಿ ಹೊರ್ತು ನಾನು ಮಾತ್ರ ಕೆಲಸ ಮಾಡೋಕ್ಕಿಲ್ಲ ನಾನು. ಡಾರ್ಲಿಂಗ್, ಕಮ್ here.
ಏನು ಡಾರ್ಲಿಂಗ್?
ಅಯ್ಯೋ, ನೀನು ತಿಥಿ ಮಾಡ, ಸುಮ್ ಕೂತ್ಕೋ. ಅದು ಯಾವ ಗಾಚಾರ ಹೊಡೆದು ಬಡ್ದು ಜಾಸ್ತಿ ಮಾಡಬೇಡ ನೀನು. ಸುಮ್ಮನೆ ಇರು ನೀನು. ಬೇಡ, ಅದು ಯಾಕೆ ಬೇಕು? ಆಮೇಲಿಂದ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ಟರೆ ಆಮೇಲೆ ನೀನು ನಾನು ಕಂಬಿ ಎಣಿಸ್ಬೇಕಾಯ್ತದೆ. ಮಾಡ್ದಾರಿರ್ಲಿ, ಸುಮ್ ಕೂತ್ಕೋ. ಅವಳೇ ದಾರಿ ಬತ್ತಾಳೆ, ಈಗ ತಲೆಗೆಡ್ಸ್ಕೊತಿದ್ದಿ ನೀನು?
ಅಲ್ಲ ಡಾರ್ಲಿಂಗ್, ನಿನಗೆ ಗೊತ್ತಲ್ವಾ, ಪಾಪ ನೀನು ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಳನ್ನ ಮದುವೆ ಆದರೆ ಕೆಲಸದೊಳಗೆ ಸಂಬಳ ಕೊಡೋಗಿಲ್ಲ, ಹೇಗೋ ಸರಿಯಾಗುತ್ತೆ ಅಂತ ನಾನು ಮದುವೆ ಆದರೆ ಇವಾಗ ಈ ಥರ ಆಟ ಮಾಡ್ತಾ ಇದ್ದಾಳೆ ಇವಳು.
ಆಟನಾರು ಮಾಡಲಿ, ಏನಾರು ಮಾಡಲಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ಸುಮ್ ಕೂತ್ಕೋ. ದಡ್ಡ ಮುಂಡೆ ಮಗ ನಂಗೆ ಆಡ್ಬೇಡ ನೀನು.
ಹಾಂ ಹಾಂ ಸರಿ ಸರಿ, ಓಕೆ. ನೀನು ಹೇಳ್ದ್ಮೇಲೆ ಮುಗೀತು. ನೀನು ಹೇಗೆ ಹೇಳ್ತೀಯೋ ಹಾಗೆ. ನೀನು ಹೇಳ್ದಾಗಿಲ್ವ ನಾನು ಕೇಳೋದು? ಸರಿ ಬಿಡು ಡಾರ್ಲಿಂಗ್, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.